ತಂದೆಯವರ ಪುಣ್ಯ ಸ್ಮರಣೆ 11ನೇ ವರ್ಷದ್ದು. ತೀರೋಗಿದ್ದು 6 ತಿಂಗಳಿಗೆ ವರ್ಷಕ್ಕೇನೆ ಅವ್ನು ಯಾರಂತಾನೆ ಗೊತ್ತಿಲ್ಲ ಅನ್ನೋ ಲೆಕ್ಕದಲ್ಲಿ ಮರ್ತೋಗುವಂತ ಜನಗಳ ಮಧ್ಯದಲ್ಲಿ ಅವ್ರ 11 ವರ್ಷ ಆಗಿದೆ, ಆದ್ರೂ ಕೂಡ ಅವ್ರ ಹೆಸರು ಒಂದು ಪುಣ್ಯದ ಕೆಲಸ ಮಾಡ್ತಿದ್ದಾರೆ ಅಂದ್ರೆ ನಿಜವಾಗ್ಲೂ ಬಹಳ ಖುಷಿ ಆಗತ್ತೆ.
ಪುನೆಲ್ಲ ನಾವು ತಿನ್ನೋದ್ರಲ್ಲಿ ಅದೇನ್ ಸುಖ ಕಂಡಿರ್ತೀವಿ, ಮಾಮೂಲಿ ತಿನ್ನೋದೆ. ಸೊ ಅದು ಹೊರಗಡೆ ಅವ್ರಿಗೆ ನಾವು ಅದು ಕೊಟ್ಟಾಗ ಆ ವೈಬ್ರೇಷನ್ನೇ ಬೇರೆ, ಆ ಪ್ರೀತಿನೇ ಬೇರೆ. ಯಾವಾಗೂ ನನ್ನ ಹಿಂದೆ 50-60 ಜನ ಇರ್ತಾರಮ್ಮ ಅನ್ನೋರು, ಈಗ ಅಪ್ಪರಿಂದ 140 ಜನ ಇದ್ದಾರೆ, 140 ಜನ ಇದ್ದಾರೆ.
<laughs> ಸೂಪರ್.
ಸೊ
ನೋಡಿ,
ಶ್ವಾಸ ಇರುವವರೆಗೂ ಜನರ ವಿಶ್ವಾಸವನ್ನು janasnehi ಎಂದಿಗೂ ಕಳೆದುಕೊಳ್ಳುವುದಿಲ್ಲ.
ಎಲ್ರಿಗೂ ನಮಸ್ಕಾರ. ಎಲ್ಲ ಚೆನ್ನಾಗಿದ್ದೀರಾ? ಸ್ವಲ್ಪ ಲೇಟ್ ಆಯ್ತು ಅನ್ಕೋತೀನಿ. ವಿಶೇಷವಾಗಿ ಇವತ್ತು ನಮ್ಮ ಒಂದು janasnehi ನಿರಾಶ್ರಿತರ ಆಶ್ರಮ ಇರ್ತಕ್ಕಂಥ ದೇವರ ಮಕ್ಕಳ ಜೊತೆಯಲ್ಲಿ ಒಂದು ಕುಟುಂಬ ಬಂದಿದೆ ಅಂತಾನೆ ಹೇಳ್ಬೋದು. ಬಹಳ ತುಂಬಿದ ಕುಟುಂಬ. ಇಲ್ಲಿರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಕಳನ್ನ ನೋಡಿ ನಿಮ್ಗಳ ಆಶೀರ್ವಾದ ಪಡಿಬೇಕು ಅಂತ ಬಂದಿದ್ದಾರೆ. ವಿಶೇಷ ಅಂತ ಹೇಳೋದಕ್ಕಿಂತ ಮುಖ್ಯವಾಗಿ ಅವರ ತಂದೆಯವರ ಪುಣ್ಯ ಸ್ಮರಣೆ 11ನೇ ವರ್ಷದ್ದು, ಲಕ್ಷ್ಮಯ್ಯ ಅಂತ ಅವ್ರ ಹೆಸರು. ಸೊ ಅವರ ಒಂದು ಹೆಸರಲ್ಲಿ ಇವತ್ತು ಇಲ್ಲಿರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಳಿಗೂ ಕೂಡ ಪ್ರಸಾದದ ವ್ಯವಸ್ಥೆಯನ್ನ ಮಾಡ್ಕೊಟ್ಟಿದ್ದಾರೆ. ದಯವಿಟ್ಟು ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ. ಮುಖ್ಯವಾಗಿ ಲಕ್ಷ್ಮಿಯವರ ಆತ್ಮಕ್ಕೆ ಶಾಂತಿ ಸಿಗ್ಲಿ, ಅವರ ಆಶೀರ್ವಾದ ಇವರ ಕುಟುಂಬದ ಮೇಲಿರ್ಲಿ, ಭಗವಂತ ಒಳ್ಳೇದ್ ಮಾಡ್ಲಿ. ಅವ್ರಿಗೆ ಇನ್ನೊಂದು ಜನ್ಮ ಅಂತ ಇದ್ರೆ ಇವರ ಕುಟುಂಬದಲ್ಲೇ ಮತ್ತೆ ಹುಟ್ಟಿ ಬರ್ಲಿ ಅಂತ ನಾನು ಕೇಳ್ಕೊತೀನಿ.
ಖಂಡಿತ
ಅವರು 11 ವರ್ಷ ಆಗಿದ್ರು ಕೂಡ ಅವ್ರನ್ನ ಮರ್ತಿಲ್ಲ ಅಂದ್ರೆ ನಾವೆಲ್ಲ ಅರ್ಥ ಮಾಡ್ಕೊಬೇಕು ಅವರು ಈ ಕುಟುಂಬದಲ್ಲಿ ಎಷ್ಟು ಜವಾಬ್ದಾರಿಯನ್ನ ತಗೊಂಡಿದ್ರು ಅಂತ. ಯಾಕಂದ್ರೆ ಇವತ್ತಿನ ಕಾಲದಲ್ಲಿ ತೀರೋಗಿದ್ದು 6 ತಿಂಗಳಿಗೆ ವರ್ಷಕ್ಕೇನೆ ಅವ್ನು ಯಾರಂತಾನೆ ಗೊತ್ತಿಲ್ಲ ಅನ್ನೋ ಲೆಕ್ಕದಲ್ಲಿ ಮರ್ತೋಗುವಂತ ಜನಗಳ ಮಧ್ಯದಲ್ಲಿ ಅವ್ರ 11 ವರ್ಷ ಆಗಿದೆ, ಆದ್ರೂ ಕೂಡ ಅವ್ರ ಹೆಸರು ಒಂದು ಪುಣ್ಯದ ಕೆಲಸ ಮಾಡ್ತಿದ್ದಾರೆ ಅಂದ್ರೆ ನಿಜವಾಗ್ಲೂ ಬಹಳ ಖುಷಿ ಆಗತ್ತೆ.
ಪುನೆಲ್ಲ
ಅವ್ರ ಹೆಸರಲ್ಲಿ ಇವತ್ತು ಇಲ್ಲಿರ್ತಕ್ಕಂಥ ಎಲ್ರಿಗೂ ಪ್ರಸಾದದ ವ್ಯವಸ್ಥೆ ಮಾಡ್ಕೊಟ್ಟಿದ್ದಕ್ಕೆ ನಿಮ್ಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಎಲ್ಲ ಒಂದ್ ಕಡೆ ಅವರು ಕೂಡ ಇಲ್ಲಿ ಕೂತ್ಕೊಂಡು ನಿಮ್ಗೆ ಆಶೀರ್ವಾದ ಮಾಡ್ತಾರೆ ಅಂತ ನಾನು ಭಾವಿಸ್ತೀನಿ. ಸೊ ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಮ್ಮ ಆಶ್ರಮ, ನಮ್ಮ ಆಶ್ರಮನೇ ನೋಡಿ, ನಿಮ್ಮ ಆಶ್ರಮ ಅಂದ್ರೆ ಇದು ನಮ್ದು ಅಂತ ಬಂದ್ಬಿಡ್ತು. ಅದೇ ಯಾಕಂದ್ರೆ ನಾವು ಎಷ್ಟೊಂದ್ ಜನಕ್ಕೆ ಹೊರಗಡೆ ಜನಕ್ಕೆ ಅವಶ್ಯಕತೆ ಇಲ್ದಿರೋಗೆಲ್ಲ ಊಟ ಹಾಕಿರ್ತೀವಿ, ಗೊತ್ತಿರಲ್ಲ.
ಹೌದೌದು
ನಾವ್ ಅನ್ಕೊಂಡಿದ್ದು ನಮ್ಮ ಮನೆಯವರು ಎಲ್ಲ ಒಂದ್ ಸೆಲೆಬ್ರೇಟ್ ಯಾಕೆ ಮಾಡಬಾರ್ದು 11th year, ಅದೇನೋ ಅನಿಸ್ತು, ಬೇಡ ನಾನ್ ಯಾಕೆ ಹೊರಗಡೆ ಯಾರಿಗಾರು ಮಾಡ್ಬಾರ್ದು.
ಹೌದು
ಅದ್ ನಾವಿಲ್ಲಿ ನಮ್ ಮನೆಯವ್ರು ಮಾತ್ರ ಒಂದ್ 30 ಮೆಂಬರ್ಸ್ ಇದೀವಿ. ನಾವು ತಿನ್ನೋದ್ರಲ್ಲಿ ಅದೇನ್ ಸುಖ ಕಂಡಿರ್ತೀವಿ, ಮಾಮೂಲಿ ತಿನ್ನೋದೆ.
ಹೌದು
ಸೊ ಅದು ಹೊರಗಡೆ ಅವ್ರಿಗೆ ನಾವು ಅದು ಕೊಟ್ಟಾಗ ಆ ವೈಬ್ರೇಷನ್ನೇ ಬೇರೆ, ಆ ಪ್ರೀತಿನೇ ಬೇರೆ.
ಹೌದು
ನಾವೇ ತಿನ್ನೋ ಬದಲು ಹೊರಗಡೆ ಅವ್ರ ಜೊತೆ ನಾವು ಬೆರಿಬೇಕು. ಅವ್ರು ಅಟ್ಲೀಸ್ಟ್ ಒಂದು ಸಣ್ಣದೊಂದು ಅಳಿಲ್ ಸೇವೆ, ಒಂದೊತ್ತು ಊಟ ಕೊಟ್ರೆ ಒಂದ್ ಸಣ್ಣ ಅಳಿಲ್ ಸೇವೆ, ಇನ್ನೇನ್ ನಾವೇನ್ ದೊಡ್ಡ ಬೆಟ್ಟ ಏನು ನಾವು ಮಾಡಲ್ಲ.
ಆಮೇಲೆ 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 ಆಮೇಲೆ
ಆ ಒಂದು ದಿನ ಆ ತೃಪ್ತಿ. ಯಾಕಂದ್ರೆ ನಮ್ ತಂದೆ ಹೇಳೋರು ಅನ್ನಕ್ಕೆ ಬಹಳ ಮುಖ್ಯ ಕೊಡುವಂತವ್ರು. ಒಂದ್ ಇಷ್ಟು ಇಷ್ಟು ಅನ್ನ ಮಿಕ್ಕಿದ್ರು ಅದು ಬೆಳವಣಿಗೆಯಿಂದ ಹೇಳ್ಕೊಡೋರು ನಮ್ಗೆ.
ಪ್ರಾಮುಖ್ಯತೆ ಕೊಡ್ಬೇಕು.
ನಮ್ದು ಒಂಥರ ದೊಡ್ಡ ಕುಟುಂಬ ಮಾಡಿ ಹೋದಂತವ್ರ ತಂದೆ. ಸೊ ಅವ್ರ ಹೆಸರಲ್ಲಿ ಇವತ್ತು ಇಷ್ಟು ಜನಕ್ಕೆ ನಾನು ಒಂದು ಪುಟ್ಟ ಅಳಿಲ್ ಸೇವೆ, ಸಹಾಯ ಅಂತಾನು ಹೇಳಲ್ಲ, ಇದು ನಿಮ್ಗೆ ಭಗವಂತ ಕೊಟ್ಟಿರುವಂತ ಆಪರ್ಚುನಿಟಿ, ನನಗೆ ಕೊಡ್ಬೇಕು ಅಂತ ದೇವ್ರು ಕಳ್ಸಿರುವಂತದ್ದು. ನಾವ್ ಬರೀ ಊಟ ಅನ್ಕೊಂಡು ಆಮೇಲೆ ನಾನು ಇದನ್ನ ಏನು ನಿಮ್ಗೆ ಹೇಳೇ ಇಲ್ಲ ಅಲ್ಲ.
ಹೌದೌದು.
ಸೊ 140 ಜನ ಎಲ್ರಿಗೂ ಬೆಡ್ಶೀಟ್ ಅಂತ ಅನ್ಕೊಂಡು, ಸೊ ಬೆಡ್ಶೀಟ್ ಅನ್ಕೆ ಒಂದು ಏನೋ ಒಂದು ಬಿಸ್ಕೆಟ್ ಸಣ್ಣ ಕೊಟ್ರೆ ಒಂದಿನ ಇಟ್ಕೊಂಡ್ ತಿನ್ಬೋದು.
ಬೆಡ್ಶೀಟ್
ಹೌದು.
ಸೊ ಹಂಗ ಅನ್ಕೊಂಡು ಶಾರ್ಟ್ ಪೀರಿಯಡ್ ಅಲ್ಲಿ ನಮ್ ಕೈಲಿ ಆಗದ್ನ ನಾವೇನೋ ಒಂದ್ ಮಾಡ್ಬೇಕು.
Thank you, thank you ಅಮ್ಮ, thank you.
ಈಗ ನಾವೇ ಏನೋ ತಿಂದು ಮಾಡೋ ಬದಲು, ಈಗ ತುಂಬಾ ಜನ ಗೊತ್ತಿರುತ್ತೆ, ನಾವು ಎಷ್ಟು ಗ್ರ್ಯಾಂಡ್ ಆಗಿ ಮದುವೆ ಮಾಡಿದ್ರು ಏನೋ ಒಂದ್ ಕೊರತೆ ಹೇಳ್ತಾರೆ.
ಹೌದು, ಹೇಳಿ.
ಈ ತರ ಹೊಟ್ಟೆ ತುಂಬಾ ಊಟ ಹಾಕ್ಬಿಟ್ರೆ ಕೊರತೆ ಹೇಳೋದೇ ಇಲ್ಲ, ಅಯ್ಯೋ ಅವ್ರು ಚೆನ್ನಾಗಿರ್ಲಿ ಅಂತಾರೆ.
ಯಾರಿಲ್ಲ ಅಂತ ಹೇಳಲ್ಲ. ಹೌದು.
ಸೊ ನಮ್ಗೆ ನೀವು ಇಷ್ಟು ಜನದಿಂದ ಬ್ಲೆಸ್ಸಿಂಗ್, ನಿಮ್ಮ ಇಷ್ಟು ಜನದ ನೋಟದಲ್ಲಿ ನಮ್ ತಂದೆ ನೋಡ್ತೀನಿ. ಸೊ ನಮ್ಮನ್ನೆಲ್ಲ ತುಂಬಾ ಮುದ್ದಾಗಿ ಸಾಕಿರೋಂಥವ್ರು. ಹೆಣ್ಮಕ್ಳಂದ್ರೆ ಪ್ರಾಣ ಅವ್ರಿಗೆ, ಅಷ್ಟು ಪ್ರಾಣ, ಅದು ಮರೆಯಕ್ ಆಗೋದೇ ಇಲ್ಲ ಅವ್ರನ್ನ.
ಪ್ರಾಣ ನಮ್ಮಪ್ಪನಿಗೆ.
ಒಂಥರ ಸೈನಿಕರು. ಇಷ್ಟಿದೆ ಅಪ್ಪ BTS driver, ಯಾವಾಗೂ ನನ್ನಿಂದ 50-60 ಜನ ಇರ್ತಾರಮ್ಮ ಅನ್ನೋರು. ಈಗ ಅಪ್ಪರಿಂದ 140 ಜನ ಇದ್ದಾರೆ, 140 ಜನ ಇದ್ದಾರೆ.
<laughs> ಸೂಪರ್ ಇದು ನೋಡಿ, ಡ್ರೈವರ್ಗಳಿಗೆ ಶಕ್ತಿ ಏನು ಅಂದ್ರೆ ಅದು ನೋಡಿ, ಇದೊಂದು ಮಾತು ಅದ್ಭುತ ಇದು.
ಸೊ ಹೌದು
ನೋಡಿ, ಅವರು ಡ್ರೈವಿಂಗ್ ಮಾಡುವಾಗ ನಿಮ್ಮಿಂದ ಯಾರಿದ್ದಾರೆ ಅಂದ್ರೆ ಪ್ಯಾಸೆಂಜರ್ಗಳೇ ದೇವರಿದ್ದಂಗೆ.
ಹೌದು ಹೇಳೋರು ಯಾವಾಗೂನು.
ಸೊ ಅದ್ಭುತ. ನಾನು
ಇನ್ನೊಂದು ವಿಷಯ ಅಂದ್ರೆ, ನಮ್ಮ ಅಪ್ಪನಿಗೆ 5 ಹೆಣ್ಮಕ್ಳು, ಇವನೊಬ್ನೇ ತಮ್ಮ. 5 ಹೆಣ್ಮಕ್ಳ ಕೆಳಗೆ ತಮ್ಮ. ನಮ್ಗೆ ಮಾತಾಡಕ್ಕೆ ನಂಗೆ ಮಾತೇ ಬರಲ್ಲ. ಇವತ್ತಿನವರೆಗೂ ನಮ್ಮಪ್ಪ ಬಿಟ್ಟು 10 ವರ್ಷ, 11ನೇ ವರ್ಷ ಬಿತ್ತು. ಎಷ್ಟೋ ಆಶ್ರಮಗಳು ನೋಡ್ದೋ. ನಮ್ಮ ಅಕ್ಕನ ಕೇಳಿದ ಒಂದೇ ಮಾತು, ಅಕ್ಕನ ಹತ್ರ ಇವತ್ತು ಇಲ್ಲ, ನಾನು ಹೋಗಿ ಆಶ್ರಮಕ್ಕೆ ಹೋಗ್ಲೇಬೇಕು, ಅಲ್ಲಿ ನಮ್ಮ ಅಪ್ಪನ ಒಂದು ಮಹಾತ್ಮನ ಸನ್ನಿಧಲ್ಲಿ ಇಟ್ಟು ಅಪ್ಪನ ಹಾಕ್ಸ್ಬೇಕು. ಸರಿ ಅಕ್ಕ ನಾನಿಬ್ರು ಡಿಸೈಡ್ ಮಾಡೋದು. ನಾವು ಹೇಳಿದ್ಮೇಲೆ ಅಕ್ಕ ಹೇಳಿದ್ರೆ ಮುಗೀತು. ಆಮೇಲೆ ತಮ್ಮನ್ ಕೇಳ್ದು, ಅಕ್ಕ ನೀವು ಹೇಳಿದ್ಮೇಲೆ ಇಬ್ರು ಮುಗೀತು. ಇಲ್ಲ ನಾನು ಹೋಗಿ ನೋಡ್ಬೇಕು, ನಮ್ಮಪ್ಪ ಅಲ್ಲಿದ್ದಾರೆ ಅನ್ಸುತ್ತೆ, ನಡಿ ಅಲ್ಲಿ ಹೋಗೋಣ ಅಂತ ಕರ್ಕೊಂಡ್ ಬಂದು ನಮ್ಮಪ್ಪ 5 ಹೆಣ್ಮಕ್ಳನ್ನ ಗಂಡು ಮಗು ತರ ಸಾಕಿದ್ರು. ಈ ಒಂದು ಗಂಡು ಮಗುನ ಹೆಣ್ಮಗು ತರ ಸಾಕಿದ್ರು. ಇವತ್ತಿಗೂ ನಮ್ಮಪ್ಪನ್ ಬಿಟ್ಟು ಹೋಗಕ್ಕಾಗಲ್ಲ. ಇವ್ರು ನನ್ನ ತಾಯಿ, ನಮ್ಗೆ 6 ಮಕ್ಕಳಿಗೂ ಜನ್ಮ ಕೊಟ್ಟ ತಾಯಿ ಇವರು. ನಮ್ಮಪ್ಪ ಒಂದೊಂದು ಕ್ಷಣ ಒಂದೊಂದು ನಿಮಿಷ ನಮ್ಗೆ ಏನು ಹೇಳ್ಕೊಟ್ರು ಅದನ್ನು ಇವತ್ತಿನವರೆಗೂ ನಾವು ಮರೆಯಲ್ಲ, ಅದನ್ನು ನಾವು ಪಾಲಿಸ್ತಿದ್ದೀವಿ.
ಪಾಲಿಸ್ತಾ ಬಂದಿದ್ದೀನಿ.
ಇವತ್ತಿನವರೆಗೂ ನಾವು ಹಿಂಗಿದ್ದೀವಿ ಅಂದ್ರೆ ನಮ್ಮಪ್ಪ ಕಲಿಸಿರೋ ಒಂದು ವಿದ್ಯೆ ಬುದ್ಧಿ ಧ್ಯಾನನೇ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಮತ್ತೆ ಇನ್ನೊಂದು ಯೋಗಿ ಸರ್ಗೆ ಬಂದು thank you so much.
ನಾನು ತುಂಬಾ thanks ಹೇಳಕ್ ಇಷ್ಟಪಡ್ತೀವಿ ನಾವು.
First ನಿಮ್ಗೆ ನಮ್ಮನ್ನ ನಾವ್ ಹೇಳ್ಕೊಳಕ್ಕಿಂತ ಇಷ್ಟು ದೊಡ್ಡ ಸಮಸ್ಯೆನ ನೀವು ಉತ್ಪತ್ತಿ ಮಾಡಿ ಇಷ್ಟು ಜನಕ್ಕೆ ನೀವು ಬಂದು ಮಾರ್ಗದರ್ಶಿ ಆಗಿದ್ದೀರಾ.
ನಡೆಸ್ತಾ ಇದ್ದೀರಲ್ಲ,
ಸೊ ಈ ಸಣ್ಣ ವಯಸ್ಸಲ್ಲಿ, ನಂಗೆ 44 ವಯಸ್ಸು, ನಿಮ್ಗೆ ಇನ್ನೂ ಸಣ್ಣವ್ರು ಇರ್ತೀರಾ ಅನ್ಸುತ್ತೆ.
ನನಗೆ 18 ವರ್ಷ.
ಹಂಗೆ ಇರ್ಬೇಕು. 18 ಅನ್ಕೊಂಡ್ರೇನೆ ಇನ್ನು ಮಿಕ್ಕಿದ ಅಷ್ಟು ವರ್ಷ ನಾವು ಅಚ್ಚು ಮಾಡಕ್ಕಾಗತ್ತೆ.
ಹೌದು
100 ವರ್ಷ ಆಗೋಯ್ತು ಅಂದ್ರೆ ಅಚ್ಚು ಮಾಡಕ್ಕಾಗಲ್ಲ.
ಅದೇ ನಿಮ್ಗೆ ಶಕ್ತಿ ಕೊಟ್ಟಿದ್ದಾನೆ.
ಯಾವಾಗೂ ಎವರಿ ಗ್ರೀನ್ ಅನ್ಕೊಂಡ್ರೆ ನಾವ್ ಯಾವಾಗಾರು ಅದನ್ನ ಅಚ್ಚು ಮಾಡ್ತೀವಿ ಆತರ. ಸೊ ನಿಮ್ಮ ಒಂದು ಇದ್ರಿಂದ ಭಗವಂತ ನಮ್ ಇಷ್ಟು ಜನಕ್ಕೂ ಮಾಡುವಂತ ಒಂದ್ ಸಣ್ಣ ಆಪರ್ಚುನಿಟಿ, ಇದೊಂದ್ ಸಣ್ಣ ಅಳಿಲ್ ಸೇವೆ. ಫಸ್ಟ್ ನಾನ್ ನಿಮ್ಗೆ thanks, ದೇವ್ರಿಗೂ thanks ಹೇಳಲ್ಲ, ನಿಮ್ಗ್ thanks ಹೇಳ್ತೀನಿ.
ಮನೆಯಲ್ಲಿ ಎಲ್ಲರೂ ಎಷ್ಟು ಬಟ್ಟ ನಾನು ನಿಮಗೆ ಹೇಳ್ಬೇಕು,
ಯಾಕಂದ್ರೆ ಭಗವಂತ ಇಲ್ಲಿದ್ದಾನೆ ಅಂತ ನಾವ್ ಹೋಗಿ ಹುಡ್ಕಿದ್ರೆ ಸಿಗಲ್ಲ.
ಅಷ್ಟು ಶಕ್ತಿ ಕೊಟ್ಟಿದ್ದಾನೆ
ಒಬ್ಬ ಪರ್ಸನ್ ನ ಉತ್ಪತ್ತಿ ಮಾಡ್ತಾನೆ, ಅವನಿಂದ ಇಷ್ಟು ಸೈನ್ಯ ಇದೆ ಅಂತ ಬೆಳೆಸ್ತಾನೆ. ಅದು ಗ್ರೇಡ್ ಯೋಗಿ ಸರ್ ಅಲ್ವಾ?
ಅಂದ್ರೆ ಇನ್ನೊಂದೇನಂದ್ರೆ ನೀವು ಪ್ರಪಂಚ ಏನು ಅಂತ ತಿಳ್ಕೊಂಡ್ಬಿಟ್ಟಿದ್ದೀರಾ.
ಹಾ,
ಸಿಂಪಲ್ ಆಗಿ ಹೇಳ್ತೀನಿ, ಬರ್ತಾ ಏನು ತಂದಿಲ್ಲ, ಹೋಗ್ತಾ ಏನು ತಗೊಂಡೋಗಲ್ಲ.
ಏನೂ ಇಲ್ಲ
ಇದ್ದಿ ನಾವ್ ಏನ್ ಮಾಡಿದೀವಿ ಅನ್ನೋದಷ್ಟೇ. ನೀವ್ ಇರ್ಲಿ ಇಲ್ಲದೆ ಹೋಗ್ಲಿ, ನಿಮ್ ಹೆಸರು ಇರುತ್ತಲ್ಲ, ಅದು
ಇರುತ್ತೆ.
ಅಲ್ವಾ?
ಇಂಪಾರ್ಟೆಂಟ್ ಆಗಿರುತ್ತೆ.
ಇವತ್ತು ಲಕ್ಷ್ಮಯ್ಯ ಇಲ್ಲ, ಆದ್ರೆ ಅವ್ರು ಕಟ್ಟಿರುವಂತ ಆಸ್ಥಾನ ಇದೆ,
ಹೌದು,
ಇವಾಗ ನೀವ್ ಇಲ್ಲದೆ ಇದ್ರೂನು ಅದನ್ನ ನಡೆಯುತ್ತೆ, ನಡ್ಸ್ಕೊಂಡು ಹೋಗೋರು ಇರ್ತಾರೆ, ಅದು ಕಂಟಿನ್ಯೂ
ನಾವುಗಳೆಲ್ಲ ಅಲ್ವಾ?
ನಮಗೂ ಅದೇ ಆಸೆ ಅಮ್ಮ.
ಆಗುತ್ತೆ.
ಹಾ,
ನೋಡಿ, ನಾವು ಇರ್ತೀವಿ ಹೋಗ್ತೀವಿ, ನಾವೊಂದು ಸಂಸ್ಥೆ ಮಾಡಿ ಹೋದ್ರೆ ನಾವಂತೂ ಇರಲ್ಲ. ಈ ಭೂಮಿ ಮೇಲೆ ಒಳ್ಳೆ ಕೆಲಸ ಮಾಡಿದ್ರು ಅಥವಾ
ಹೌದು,
ಅಷ್ಟೇ
ಕೆಟ್ಟ ಕೆಲಸ ಮಾಡಿದ್ರು ಮತ್ತೆ ಹುಡ್ತಾರೆ ಅನ್ನೋ ನಂಬಿಕೆ ನನಗೂ ಇಲ್ಲ.
ಇಲ್ಲ ಇಲ್ಲ,
ಸೊ ಒಳ್ಳೇದ್ ಮಾಡಿದಕ್ಕೆ ಇವತ್ತು ಸಿದ್ಧಗಂಗಾ ಶ್ರೀಗಳು ದೇವರಾಗಿದ್ದಾರೆ. ಅಲ್ಲೊಂದು 116,000 ಜನ ಒನ್ ಟೈಮ್ಗೆ ಟಿಫನ್ ಮಾಡ್ತಾರೆ, ಒನ್ ಟೈಮ್ ಕಾಫಿ ಕುಡಿತಾರೆ, ಒನ್ ಟೈಮ್ ಊಟ ಮಾಡ್ತಾರೆ.
ಹೌದು ಹೌದು.
ಸೊ ನಮ್ ಕೈಲಿ ಅಷ್ಟಾಗಲ್ಲ, ನಮ್
ಆಕ್ಚುಲಿ ಅವ್ರ ಹತ್ರಕ್ಕೂ ಈ ಮಂತ್ ಎಂಡಿಂಗ್ ಹೋಗ್ತಿದ್ದೀನಿ.
ಅಷ್ಟೇ.
ಕೈಲಾಗಿದ್ದು.
ನಿಮ್ ಕೈಲಿ ಅಷ್ಟಾಗಲ್ಲ, ನಮ್ಗೆ ನಿಮ್ಮಷ್ಟ್ ಮಾಡಕ್ಕಾಗಲ್ಲ.
ಹಾ, ಆಗಲ್ಲ
ನಮ್ ಕೈಲಿ ಏನ್ ಕೆಪಾಸಿಟಿ ಇದೆಯಾ ನಾವ್ ಅಷ್ಟ್ ಮಾಡಿದೀವಿ, ನಿಮ್ ಕೈಲಿ ಏನ್ ಕೆಪಾಸಿಟಿ ಇದೆಯಾ ನೀವ್ ಮಾಡಿದೀವಿ.
ಅಷ್ಟು
ನೀವು ಏನ್ ತಿಳ್ಕೊಂಡಿದೀರಾ ಅಷ್ಟೇ, ನಿಮ್ಗಿಂತ ಸ್ವಲ್ಪ ನಾವ್ ತಿಳ್ಕೊಂಡಿದೀವಿ. ನೀವು ಅವರಷ್ಟು ತಿಳ್ಕೊಂಡಿಲ್ಲ, ನಾವ್ ನಿಮ್ಮಷ್ಟು ತಿಳ್ಕೊಂಡಿಲ್ಲ. ನಮಗ್ ಗೊತ್ತಿರೋಷ್ಟು ನಾವ್ ಮಾಡಿದೀವಿ, ನಿಮಗ್ ಗೊತ್ತಿರೋಷ್ಟು ನೀವ್ ಮಾಡಿದೀರ, ಅಷ್ಟೇ ಸಿಂಪಲ್. ಇಲ್ಲಿ ಜಾಸ್ತಿ ಮಾತಾಡೋದಕ್ಕಿಂತ ಬರ್ತಾ ಏನು ತಂದಿಲ್ಲ, ಹೋಗ್ತಾ ಏನು ತಗೊಂಡೋಗಲ್ಲ.
ಏನು ಇಲ್ಲ.
ಇವಾಗ ನಾವ್ ಕೊಟ್ಟಿದ್ದು ಇಷ್ಟು ಜನ ತಿಂತಾ ಇದಾರೆ, ನೆನ್ಸ್ಕೊಂತಾ ಇದಾರೆ ಅಂದ್ರೆ ನೀವ್ ಮಾಡಿರೋದು ಹಾಗೆ ಮುಂದೆ ಜನ ನೆನ್ಸ್ಕೊಳ್ತಾರೆ, ಮುಂದೆ ಬರೋರ್ ನೆನ್ಸ್ಕೊಳ್ತಾರೆ, ಓ ಇಂಥ ಒಬ್ಬ ಮಹಾತ್ಮ ಇದ್ನ, ಮಾಡಿದ್ನ, ಹೋದ್ನ ಅಂತ. ನೀವ್ ಏನೇ ಮಾಡಿದ್ರು ನಾವ್ ತಿಂದು ಹೋಗೋದು ಇದು ಯಾವ್ದು ಲೆಕ್ಕನೇ ಇಲ್ಲ. ನೀವ್ ಮಾಡಿಟ್ಟು ಹೋಗ್ತಿರಲ್ಲ ಅದು ಲೆಕ್ಕ.
ಆ ಹೆಸರು ನಾಳೆ ನಿಮ್ ತಲೆ ಇಲ್ಲ ಅಂದ್ರು ಯಾರೋ ಒಬ್ರು ಪುಷಪ್ ಹಾಕಿ ಭಗವಂತ ಅವನ್ ದಾರಿ ತಂದಿದ್ದಾನೆ, ಅದನ್ನ ನೀನ್ ನಡ್ಕೊಂಡು ಹೋಗು ಅಂತ ಕಳಿಸ್ತಾರೆ
ನೀವ್ ಏನ್ ಮಾಡಿದೀರ ಹೆಸರು ಅದು ಇಂಪಾರ್ಟೆಂಟ್.
ಖಂಡಿತ.
ಅಲ್ವಾ? Thank you so much Yogi sir.
ನನಗೆ ಎಷ್ಟು
ಮತ್ತೆ ಲೇಟ್ ಆಯ್ತು ಊಟಕ್ಕೆ, ಎಲ್ರಿಗೂ ತುಂಬಾ ಕ್ಷಮೆ, ನಾನ್ ಕ್ಷಮೆ ಕೇಳ್ಕೊಳ್ತೀನಿ.
ಸ್ವಲ್ಪ ಲೇಟ್ ಆಯ್ತು ಬರೋವಾಗ,
ಲೇಟ್ ಆಯ್ತು ಹಾಫ್ ಅನ್ ಅವರ್.
ಅದಕ್ಕೆ ಕರೆಂಟ್ ಇಲ್ಲ, ಕ್ಯಾಂಡಲ್ ಡಿನ್ನರ್ ಮಾಡಿಸ್ತಾ
ನಿಮ್ಗೆ ನಾವು
ಕ್ಷಮೆ ಕೇಳ್ತೀವಿ
ಇದೀವಿ.
ಇದು ಒಂಥರ ಚೆನ್ನಾಗಿದೆ ಕ್ಯಾಂಡಲ್
ಎಲ್ಲಾರ್ನು ಒಟ್ಟಿಗೆ.
ನನಗೆ ನಿಜವಾಗ್ಲೂ yogesh ಆಶ್ರಮಕ್ಕೆ ಬರ್ಲೇಬೇಕು ಅಂತ ತುಂಬಾ ಆಸೆ ಇತ್ತು.
ಡಿನ್ನರ್.
ನಾನು ಒಬ್ಬಳೇ ಬರಕ್ ಆಗಲ್ಲ, ಅಕ್ಕನಿಗೆ ಹೇಳಿದ್ರೆ ಖಂಡಿತವಾಗೂ ಬರೋ ಸಾಧ್ಯತೆ ನನ್ಗೆ ಇಲ್ಲಿ ಇದ್ದೇ ಇರುತ್ತೆ ಅನ್ನೋದು ನನ್ಗೆ ಒಬ್ಬಳೇ ಬರಕ್ ಆಗಲ್ಲ.
ನಮಗ್ ಋಣ ಇತ್ತು, ಇವಾಗ ಬಂದು ನಿಮ್ಮನ್ನೆಲ್ಲ ನೋಡಕ್ ಆಗಲ್ಲ, ಇನ್ನೊಂದು ನೋಡಕ್ಕೆ.
ಇಲ್ಲ, ಇದು ನಾನು ಲಾಸ್ಟ್ ಇಯರ್ ಬರ್ಬೇಕಿತ್ತು, ಅನ್ಫಾರ್ಚುನೇಟ್ಲಿ ಮಿಸ್ ಆಯ್ತು.
ಇಲ್ಲಿ ಅಕ್ಕನಿಗೆ ಹೇಳ್ಬೇಕಂತಾನೆ ಬಂದಿದ್ ನಾವು.
Thank you, ಒಳ್ಳೇದಾಗ್ಲಿ.
ಈಗ.